ಅಷ್ಟ ಅವರು ನಾನು ಆಂಬುಲೆನ್ಸ್ ಇಲ್ಲಿಗೆ ತರ್ತೇನೆ ಅಂತ ಬರುವಾಗ ಅದರ ಮೇಲೆ ಕೂತ್ಕೊಂಡು ಒಂದು 5 ಯಾವುದು ಪೇತ ಗೀತ ಇಲ್ಲ ಅಂತ ಹೇಳುವವರು ಇಲ್ಲಿಗೆ ಬಂದ್ರೆ ನಾವೇ ತೋರಿಸಿಕೊಡ್ತೇವೆ.
ಅವರೇ ತೋರಿಸ್ತಾರೆ.
ನಾವು ಹೇಳಿದ ದಿವಸ ಬರಬೇಕು. ಮಂಗಳವಾರ ಅಮಾವಾಸ್ಯೆ ಸಿಕ್ಕಿದ್ರೆ ಆ ದಿವಸ ಬಂದ್ರೆ ಅವರಿಗೆ ಕರೆಕ್ಟಾಗಿ ತೋರಿಸ್ತೇವೆ.
ಹಾಂ ಹಾಂ
ಅದು ಒಂದು ತಲೆ ಇಲ್ಲದು ಒಂದು ಉಂಟು, ಅದನ್ನು ತೋರಿಸ್ತೇವೆ, ನಾವೇ ತೋರಿಸ್ತೇವೆ.
ಹಾಂ.
ಗುರುವ ಅವರ ಸುಳ್ಯ, ಚೆನ್ನಾಗಿದ್ದೀರಾ?
ಹೌದು ಹೌದು, ಅದು ಚೆನ್ನಾಗಿದ್ದೇನೆ.
ಅದೇ ದೆವ್ವ ಇದೆ ಅಂತ ಹೇಳಿದ್ರಿ, ಹೇಗೆ ಕಾಣಿಸ್ತು ನಿಮಗೆ? ಒಂದು ಚಾಲೆಂಜ್ ಮಾಡಿದ್ದೀರಿ, ಅದಕ್ಕೆ ನಾವು ಬರ್ಬೋದಾ ಚೆಕ್ ಮಾಡೋಕ್ಕೆ?
ಹೌದು.
ಯಾವಾಗ ಬರಬೇಕು, ಏನು ಒಂಚೂರು ಹೇಳೋಕ್ಕಾಗತ್ತಾ?
ಇದು ಮಂಗಳವಾರ ಅಮಾವಾಸ್ಯೆ ದಿವಸ ಬರ್ಬೇಕು.
ಯಾವ ಮಂಗಳವಾರ ಅಮಾವಾಸ್ಯೆ ಬರುತ್ತೆ ಅಂತ ಅದನ್ನು ಕಾಯ್ಕೊಂಡು ಬರ್ಬೇಕು.
ನೋಡಿ ಬರ್ಬೇಕು.
ಹೌದಾ? ಏನೇನು ಕಾಣಿಸುತ್ತೆ ನಿಮ್ಗೆ ಅದು?
ಅದು ನಾನು ಈಗ ಹೇಳುದಿಲ್ಲ, ಮತ್ತೆ ಹೇಳ್ತೇನೆ.
ಹಾಂ ಹಾಂ
ಕಾಣುದೆಲ್ಲ ಕಾಣ್ತದೆ ಅಲ್ಲಿ, ಸತ್ತವರು ಎಲ್ಲ ಕಾಣ್ತದೆ.
ಹಾಂ, ಅಂದರೆ ಅಮಾವಾಸ್ಯೆ ಮಂಗಳವಾರ ಬರಬೇಕು, ಹೌದಲ್ಲ?
ಹಾ ಹೌದು ಹೌದು.
ನಾವು ಬಂದು ಚೆಕ್ ಮಾಡೋಕ್ಕೆ ಅನುಮತಿ ಕೊಡ್ತೀರಲ್ವ ನೀವು?
ಅದು ಪಂಚಾಯತಿಯಿಂದ ನೀವೇ ಕೇಳ್ಬೇಕು.
ಪಂಚಾಯತಿಯವರಿಂದ ಪರ್ಮಿಷನ್ ತಗೋಬೇಕಾ?
ಪರ್ಮಿಷನ್ ತೆಗೆದುಕೊಂಡು.
ಹೌದಾ? ಏಕೆಂದರೆ ಯಾರು ಬಂದು ನೋಡ್ಬೋದು ಅಂತ ನೀವೊಂದು ಓಪನ್ ಚಾಲೆಂಜ್ ಮಾಡಿದ್ದೀರಿ, ಅದಕ್ಕೆ.
ಹಾ ಹೌದು, ಪರ್ಮಿಷನ್ ತೆಗೆದು ಯಾರಿಗೆ ಬೇಕಾದ್ರೆ ನೋಡ್ಬೋದು.
ಹಾಂ, ಪರ್ಮಿಷನ್ ತಗೊಂಡು ಬರಲಾ?
ಹಾ
ಯಾವತ್ತಾರು ಬರ್ಬೋದಾ ಅಥವಾ ಅವತ್ತು ಮಂಗಳವಾರ ಮತ್ತು ಅಮಾವಾಸ್ಯೆ ಮಂಗಳವಾರ ಬರೋ ಅಂಥ ದಿವಸಲೇ ಬರಬೇಕಾ ಅಂತ?
ಅಲ್ಲ, ಹೌದೌದು, ಅದೇ ದಿವಸ ಬರ್ಬೇಕು.
ಅಲ್ಲ, ಅಕಸ್ಮಾತ್ ಈಗ ದೆವ್ವಗಳಿವೆ ಅಂತಂದರೆ ಯಾವತ್ತಾರು ಬಂದು ನೈಟ್ ಬಂದು ಚೆಕ್ ಮಾಡ್ಬೋದಲ್ವ ಅಂತ.
ನೋಡ್ಬೋದು.
ಹೌದಾ? ನಿಮ್ಗೆ ಯಾವ ಅನುಭವ ಆಗಿತ್ತು ಅಂತ?
ನನಗೆ
ನಿಮಗೆ ಯಾವ ಥರದ ಅನುಭವ ಆಗಿತ್ತು ದೆವ್ವಗಳದು?
ನನಗೆ ಸುಮಾರು ತರ ಆಗಿದೆ ನೋಡಿದ್ದೇನೆ ನಾನು.
ಹೌದು, ಹೌದಾ? ಎಷ್ಟು ಹೆಣ
ನಾನು ಅಲ್ಲಿ ಇರುದಲ್ಲ, ಮಲಗುದೇ ಅಲ್ಲಿ.
ಹಾಂ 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 ಹಾಂ. ಎಷ್ಟು ಹೆಣ ಸುಟ್ಟಿದ್ದೀರಿ ಇಷ್ಟ ಈ ವರ್ಷ, ಈ ನಿಮ್ಮ ಜೀವನದಲ್ಲಿ ಇಲ್ಲಿವರೆಗೆ ಅಂದಾಜು?
ಒಂದು 2000 ಮೇಲೆ ಆಗದೆ ಇರುದು.
ಹೌದಾ? ತುಂಬ ಕಿರುಕುಳ ಕೊಟ್ಟಿರೋದು ಯಾವ ಸಬ್ಜೆಕ್ಟ್ ನಿಮಗೆ?
ಅದು ಹೇಳಲಿಕ್ಕೆ ಆಗುದಿಲ್ಲ.
ಹೌದಾ? ಅಲ್ಲ, ಏನು ಅನುಭವ ಆಗಿದೆ ನಿಮಗೆ ಅಂತ ಒಂಚೂರು ಹೇಳ್ಬೋದಾ ಅಂತ, ಯಾಕೆಂದರೆ ನಾವು ಪ್ರಿಪೇರ್ ಆಗಿ ಬಂದ್ಬಿಡ್ತೀವಿ ಅಂತ.
ನೀವು ಬಂದ ಮೇಲೆ ಇರ್ಬೋದು ಎಲ್ಲ.
ಅಲ್ಲಿ ಬಂದ ಮೇಲೆ ಹೇಳ್ತೀರಾ? ಸರಿ.
ಹಾ,
ಈಗ ಪರ್ಮಿಷನ್ನು ಯಾವ ಗ್ರಾಮ ಪಂಚಾಯತಿಗೆ ಹಾಕ್ಬೇಕು ನಾವಲ್ಲಿ?
ಅದು ಸುಳ್ಯ ತಾಲೂಕು, ಉಬರಡ್ಕ ಮಿತ್ರು ಗ್ರಾಮ.
ಹಾಂ, ಗ್ರಾಮ. ಅವರು ಪರ್ಮಿಷನ್ ಕೊಟ್ಟರೆ ಬರಬೇಕು, ಇಲ್ಲ ಅಂದರೆ ಬರೋಕ್ಕಾಗಲ್ವಾ ಅಂತ.
ಹಾ ಹಾ ಹೌದು.
ಓಕೆ. ಅವ್ರ ಪಂಚಾಯತಿ ಅಲ್ಲ,
ಮತ್ತೆ ಮತ್ತೆ ಮಸಣದೊಳಗೆ ರಾತ್ರಿ ಏನಾದ್ರೂ ಅಕಸ್ಮಾತ್ ಆದ್ರೆ
ಅದಕ್ಕೆ ನಾವು ಜವಾಬ್ದಾರರು.
ನಮ್ಮನೆ ಹೇಳ್ಬಾರ್ದು.
ಇಲ್ಲ, ನಿಮ್ಮ ಮೇಲೆ ಏನಿಲ್ಲ, ನಮ್ಮ ಜವಾಬ್ದಾರಿ ಅದು. ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರ ನಂಬರ್ ಇದೆಯಾ ನಿಮ್ಮ ಹತ್ರ?
ಯಾವ್ದು?
ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷದ ನಂಬರ್
ಮತ್ತೆ ಕೊಡ್ತೇನೆ, ಮತ್ತೆ ನಾನು ಫೋನ್ ಮಾಡ್ತೇನೆ.
ದಯವಿಟ್ಟು ಫೋನ್ ಮಾಡಿ, ನಿಮ್ಮ ಫೋನ್ ಕಾಯ್ತಾ ಇರ್ತೀನಿ ದಯವಿಟ್ಟು. ಓಕೆ, ನಮಸ್ಕಾರ.
ಆಯ್ತು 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 ಆಯ್ತು.
ಸರ್,
ಜಯಕುಮಾರ್ ಸರ್.
ಎಷ್ಟು ಹೆಣ ಕುಯ್ದಿದೀಯ ಇಲ್ಲಿವರೆಗೂ ಜೇಕು?
ಈಗ ಒಂದು 600-700 ಆಗಿದೆ ಸರ್.
700. ಎಂತೆಂಥ ಹೆಣಗಳನ್ನ ಕುಯ್ದಿದ್ದೀಯ?
ಹುಳ ಬಿದ್ದಿರೋವು, ಮತ್ತು ಆಕ್ಸಿಡೆಂಟ್ ಆದವು, ಪಾಯ್ಸನ್ ಕೇಸು, ಹ್ಯಾಂಗಿಂಗ್ ಕೇಸು, ಕೆರೆಯಲ್ಲಿ ಬಿದ್ದು ಐದಾರು ದಿನ ಆದರೂ ಹೊಳ್ತೋಗಿ ಹುಳ ಎಲ್ಲ ಬಿದ್ದು ಹೋಗಿರ್ತವಲ್ಲ ಸರ್, ಅವೆಲ್ಲ ಮಾಡಿದ್ವಿ.
ಯಾವತ್ತಾರು ದೆವ್ವ ಅನ್ನೋದು ನಿನಗೆ ಕಾಣಿಸಿದ್ಯಾ ಅಂತ?
ಇಲ್ಲ ಸರ್, ಆ ಥರ ನಾವು ಯಾವಾಗಲೂ ನೋಡಿಲ್ಲ, ಕೇಳಿಲ್ಲ. ಹೇಳಿದಾರೆ ಅಷ್ಟೇ ಜನ, ಬಟ್ ನಾನು ನಂಬಲ್ಲ.
ಯಾಕೆ ನಂಬಲ್ಲ?
ಇದು ನಮಗೆ ದೇವಸ್ಥಾನ ಸರ್ ಇದು,
ಹಾಂ,
ಅದಕ್ಕೋಸ್ಕರನೇ ನಮಗೆ ಭಯ ಅನ್ನೋದಿದ್ರೆ ನಾವು ಇಲ್ಲಿ ಕೆಲಸ ಮಾಡೋಕ್ಕೆ ಆಗ್ತಿರ್ಲಿಲ್ಲ ಸರ್.
ಎಷ್ಟೋ ಸರಿ ನೀನು ಮಶಾಣದಲ್ಲಿ ಹೋಗಿದೀಯಾ, ಕೊಳತಿರೋ ಹೆಣಗಳನ್ನ ಎತ್ತಿದೀಯಾ, ಅವಾಗ ನಿನಗೆ ಭಯ ಅಂತ ಅನ್ನಿಸ್ಲಿಲ್ವ?
ಅನಿಸಿಲ್ಲ ಸರ್, ಇದುವರೆಗೂ ಅನಿಸಿಲ್ಲ ಸರ್.
ಯಾರೋ ಹೇಳ್ತಾರೆ ಮಶಾಣ ಕಾಯೋರು ಅಲ್ಲಿ ದೆವ್ವ ಕಾಣಿಸ್ತು, ಆ ಕಾಣಿಸ್ತು ಅಂತ ಹೇಳ್ತಾರೆ.
ಆದರೆ ನಾವು ಪ್ರತ್ಯಕ್ಷವಾಗಿ ನೋಡಿದ್ರೆ ಮಾತ್ರ ನಾನು ಹೇಳ್ತೇನೆ ಸರ್, ನಮ್ಗೆ ಇದುವರೆಗೂ ಕಂಡಿಲ್ಲ.
ಹಾಂ,
ಇಷ್ಟು ವರ್ಷ ಆಗಿತ್ತು ಡ್ಯೂಟಿ ಮಾಡಿ, 2000 ನಾನು ಅಪಾಯಿಂಟ್ಮೆಂಟ್ ಆಗಿರೋದು 2006ರಲ್ಲಿ. ಆವಾಗಿಂದ ಇಲ್ಲಿವರೆಗೂ ನಾವು ಬಾಡಿ ನಮ್ಮ ಡಿಪಾರ್ಟ್ಮೆಂಟೇ ಹೆಲ್ತ್ ಡಿಪಾರ್ಟ್ಮೆಂಟು, ಅಂಥವು ಬರ್ತವೆ ಇಂಥವು ಬರ್ತವೆ, ನಾವೆಲ್ಲ ಅಬ್ಸರ್ವ್ ಮಾಡಿರ್ತೀವಿ. ಬಟ್ ನಮಗೆ ಆ ಥರ ಯಾವತ್ತೂ ಅನಿಸಿಲ್ಲ, ಅನಿಸೋದಿಲ್ಲ.
ನಿನ್ಗೇನು, ನಿನ್ನ ಹೆಸ್ರೇನು?
ಪರಶುರಾಮ್ ಸರ್.
ಪರಶುರಾಮ್, ನಿನ್ಗೇನು ಅನ್ಸುತ್ತೆ ಈಗ ಹೆಣ ಎಷ್ಟೊಂದೆಲ್ಲ ಕುಯ್ತಾ ಇರ್ತೀಯ, ಮಾಡ್ತಾ ಇದೀಯಾ, ಏನಾದ್ರು ಭಯ ಆತಂಕ ಏನಾದ್ರು ಆಗಿದೆ?
ಆ ಥರ ಏನಿಲ್ಲ ಸರ್. ಆ ಥರ ಭಯ ಏನಾನ ಬಿದ್ದಿದ್ರೆ ನಮ್ಗೆ ಕೆಲಸ ಮಾಡೋಕೆ ಆಗ್ತಾ ಇರಲಿಲ್ಲ.
ಆಕ್ಚುಲಿ ನೀನು ಒಂದು ಹೆಸ್ರು ಹೇಳ್ಬೇಡ, ಯಾವುದೋ ಒಂದು ಹೆಣ ಈ ರೀತಿ ಇತ್ತು, ಕುಯ್ದೆ, ಎಲ್ಲ ಎತ್ತಾಕದೆ ಅಂತ ಒಂದು ಯಾವ್ದಾದ್ರು ಒಂದು ಘಟನೆ ಹೇಳು, ನಿನಗೆ ತುಂಬ ದುಃಖ ಆಗಿರೋಂಥ.
ನಮಗೆ ದುಃಖ ಅನ್ನೋದೆಲ್ಲ ಮಾಮೂಲಿ ಆಗ್ಬಿಟ್ಟೈತೆ.
ಒಂದಾಗಿತ್ತು ಸರ್ ನಮ್ಗೆ ಇನ್ಸಿಡೆಂಟ್.
ಒಂದು
ಹಾಂ, ಏನಾಗಿದೆ?
ಸಣ್ಣ ಮಗು ಯಾರೋ ಇಲ್ಲಿ ಡಿ ಮಾರ್ಟ್ ಹತ್ರ ಒಂದು ಕೆರೆ ಬರುತ್ತಂತೆ, ಆ ಮಗು ಎಸ್ತೋಗಿದ್ರು, ಅದೇ ದುಃಖ ಆಗಿದ್ದು ನಮಗೆ.
ಹ್ಞೂ ಹ್ಞೂ
ಎಳೆಯ ಮಗು, ಅದೊಂದೇ
ಹಾಂ
ಚಿಕ್ಕ ಮಕ್ಕಳು ಸರ್, ಬಾಲ್ ಮಕ್ಕಳು ಅಂತ ಹೋದ್ರೆ ಸ್ವಲ್ಪ ಕಷ್ಟ ಅನ್ನಿಸ್ತದೆ.
ಬೇಜಾರಾಗಿದ್ದು ನಮಗೆ. ಎಳೆಯ ಮಗು ಅಲ್ಲ ಸರ್ ಅದು, ತೆಗೆದ್ಬಿಟ್ಟು ಕೆರೆ ಹತ್ರ ಎಸ್ಬಿಟ್ಟು ಹೋಗಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗಿಲ್ಲ ಅಂದ್ಬಿಟ್ಟು ಆಮೇಲೆ ನಮ್ಮ ಪೊಲೀಸ್ನವರೆಲ್ಲ ಕಂಡು ಹಿಡಿದು ಪಾಪ ಎಲ್ಲ ಮಾಡಿಕೊಟ್ರು ಅವರೇ ಎಲ್ಲ ಪೊಲೀಸ್ನವ್ರು ನಿಂತು.
ಹಾಂ ಹಾಂ. ನಿನ್ನ ಪ್ರಕಾರ ಜೆಕೆ ದೆವ್ವ ಇದೆಯಾ ಇಲ್ಲ?
ಸರ್ ಇಲ್ಲ ಸರ್, ದೆವ್ವ ಇಲ್ಲ ಸರ್.
ಹಾಗಾದ್ರೆ ಯಾರ್ಯಾರು ಹೇಳ್ತಾರೆ ಅಲ್ಲಿ ಬೆಳ್ಳ ಕಾಣಿಸ್ತು, ಹೋಗಿ ಕಾಣಿಸ್ತು, ಸೌಂಡ್ ಬಂತು ಅಂತ ಹೇಳ್ತಾರೆ, ಇದ್ರ ಬಗ್ಗೆ.
ಅಲ್ಲ, ನಾವು ನೋಡಿದ್ರೆ ಮಾತ್ರ ನಾವು ದೆವ್ವ ಇದೆ ಅಂತ ಹೇಳಿ, ದೆವ್ವ ಅಂತ ನಮ್ಗೆ ಹೆಂಗ್ ಸರ್ ಗೊತ್ತಾಗುತ್ತೆ?
ಹ್ಞೂ,
ಈಗ ಜನನೇ ಓಡಾಡ್ಬೋದು, ನಾವು ದೆವ್ವ ಅಂತ ಹೇಳಕ್ಕಾಗತ್ತೆ ಸರ್?
ನೀವೊಂದು ಮಾತು ಹೇಳಿದ್ರಿ, ಸತ್ತ ಮೇಲೆ ಅದು ಭೂ ದೇವಸ್ಥಾನ, ಅಲ್ಲಿ ಅಲ್ಲಿ ಮೋಸ ವಂಚನೆ ಏನೂ ಗೊತ್ತಿಲ್ಲ.
ನಮಗಿದು ದೇವಸ್ಥಾನ ಸರ್. ಇಲ್ಲ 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 ಇಲ್ಲ, ನಮಗಿದು ದೇವಸ್ಥಾನನೇ. ಈ ದೇವಸ್ಥಾನ ದೇವರು ಅಂದೇ ನಾವು ಮಾಡ್ಬೇಕು ಅವ್ರಿಗೆ.
ಹ್ಞೂ
ನಾವು ಯಾಕೆ ಸರ್ ಹಿರಿಯರ ಪೂಜೆ ಅಂತ ಮಾಡ್ತೇವೆ?
ಎಸ್.
ನಾವು ಹಿರಿಯರ ಪೂಜೆ ಏನಕ್ಕೋಸ್ಕರ ಮಾಡ್ತೇವೆ?
ಹ್ಞೂ
ಇದಕ್ಕೆ.
ಹ್ಞೂ.
ಇದು ದೇವಸ್ಥಾನ ಥರ ನಮಗಿದು.
ಹಾಗಾದ್ರೆ ಈಗ ದೆವ್ವ ಇದೆ ಮಶಾಣದಲ್ಲಿರೋದು ಅಂತ ಹೇಳ್ತಾರಲ್ಲ, ಅವ್ರಿಗೇನು ಮಾತು ಹೇಳ್ತೀರಿ ನೀವು?
ನಾನು ದೇವಸ್ಥಾನ ಅಂತ ಹೇಳ್ತೇನೆ, ನೀವು ಆ ಥರ ನೆನೆಸ್ಲೂಬಾರ್ದು ಮುಂದಕ್ಕೂ. ನಾವು ಯಾಕೆ ಹಿರಿಯರಿಗೆ ವರ್ಷಕ್ಕೊಂದ್ಸಲ ಧೂಪ ಹಾಕೋದು, ಸ್ವಲ್ಪ ಎಡೆ ಹಿಡಿಯೋದು, ಅದೆಲ್ಲ ನಾವು ನಮ್ಮ ಇದಕ್ಕೆ ಮಾಡ್ತೇವೆ, ಹೌದಲ್ಲ ಸರ್? ಅದಕ್ಕೋಸ್ಕರ ಯಾರಿಗೂ ಎಲ್ಲರಿಗೂ ನಾನು ಅಡ್ವೈಸ್ ಹೇಳೋದಷ್ಟೇ, ದೆವ್ವ ಇದಂತೆ ಹೆದರಬೇಡಿ.
ಏನಿಲ್ಲ, ನಮ್ಗೆ ಇದು ದೇವಸ್ಥಾನ. ನಮ್ಗೆ ದೇವಸ್ಥಾನ ಅಂದ್ಬಿಟ್ಟು ಮಾಡಿದರೆ ಪ್ರತಿಯೊಬ್ಬರು ಒಳ್ಳೇದಾಗ್ತೇವೆ.
Thank you.